ಬಡವರ ಮಕ್ಕಳ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಬಡವರ ಮಕ್ಕಳ ಶಿಕ್ಷಣ ಹರಣ ನಿಲ್ಲಲೇಬೇಕು,
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಹಣಕ್ಕಾಗಿ ಮಕ್ಕಳ ಮಾರಣ ಹೋಮ ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಗಳು ಬಂದಾಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ತಿಳಿದಿರುವಂತೆ ನಿನ್ನೆ ದಿನಾಂಕ 16/3/2024 25 ಮಳವಳ್ಳಿಯ ತಾಲೂಕಿನ ಜನಕ್ಕೆ ಇದು ನಿಜಕ್ಕೂ ಕೂಡ ಒಂದು ಕಪ್ಪು ದಿನ ಅಂತ ಹೇಳ್ಬೋದು. ಹೊರ ರಾಜ್ಯದಿಂದ ಹಣದ ದಾಹಕ್ಕೆ ಯಾರೋ ಒಬ್ಬರು ಕಂಪನಿಯವರು ಹಣ ಕೊಡ್ತಾರೆ ಎನ್ನುವಂತಹ ದುರುದ್ದೇಶದಿಂದ ಯಾವುದೋ ಒಂದು ಸಂಸ್ಥೆ ಕರ್ನಾಟಕಕ್ಕೆ ಹೊರ ರಾಜ್ಯದ ಮಕ್ಕಳುಗಳನ್ನು, ಅನಾಥ ಮಕ್ಕಳುಗಳನ್ನು, ಒಂದೇ ಪೋಷಕರಿರುವಂಥ ಮಕ್ಕಳುಗಳನ್ನ, ಸಂಪೂರ್ಣ ಅನಾಥ ಮಕ್ಕಳುಗಳನ್ನ ತಂದು ಇಂತಹ ಶಿಕ್ಷಣ ಸಂಸ್ಥೆಗಳಿಗೆ ಪೂರೈಕೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಹಣದ ಆಮಿಷಕ್ಕೆ ಒಳಗಾಗಿರ್ತಕ್ಕಂಥ ಟಿ ಕಾಗೇಪುರದ ಗೋಕುಲ ವಿದ್ಯಾಸಂಸ್ಥೆ ಎನ್ನುವಂಥ ಒಂದು ವಿದ್ಯಾಸಂಸ್ಥೆ, ಈ ವಿದ್ಯಾಸಂಸ್ಥೆಗೆ ಕುಮ್ಮಕ್ಕು ನೀಡ್ತಾ ಇರ್ತಕ್ಕಂಥದ್ದು ಕಿರ್ಗಾಲು ಹೋಬಳಿಯ ಸುಜ್ಲೂರು ಸಮೀಪ ಇರ್ತಕ್ಕಂಥ ಸೆಂಟ್ ಮೇರಿಸ್ ಇನ್ಕ್ಲೂಸಿವ್ ಕಾನ್ವೆಂಟ್ ಅಂತೇಳಿ. ಆ ಕಾನ್ವೆಂಟ್ಗೆ 10ನೇ ತರಗತಿವರೆಗೂ ಅನುಮತಿ ಇದೆ. ಶಿಕ್ಷಣ ಇಲಾಖೆಯಲ್ಲಿ 10ನೇ ತರಗತಿವರೆಗೂ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಅನುಮತಿ ಇದೆ. ಈ ಗೋಕುಲ ವಿದ್ಯಾಸಂಸ್ಥೆಗೆ 8ನೇ ತರಗತಿವರೆಗೆ ಮಾತ್ರ ಶಿಕ್ಷಣ ಕಲಿಸಲಿಕ್ಕೆ ಅನುಮತಿ ಇರುವಂಥದ್ದು. ಹೊರ ರಾಜ್ಯದಿಂದ ಮತ್ತೆ ಸ್ಥಳೀಯ ಮಕ್ಕಳುಗಳನ್ನ 1ರಿಂದ 10ನೇ ತರಗತಿವರೆಗೂ ನಮ್ಮ ಶಾಲೆಯಲ್ಲಿ ಕಲಿಸ್ಲಿಕ್ಕೆ ಅನುಮತಿ ಇದೆ ಎನ್ನುವಂತಹ ಸುಳ್ಳನ್ನು ಹೇಳಿ ಏನು ಅವ್ರಿಗೊಂದು ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಮಕ್ಕಳುಗಳನ್ನ ಅಡ್ಮಿಷನ್ ಮಾಡ್ಕೊಂಡಿವ್ರು. ಏನು ಸುಜ್ಲೂರು ಇರ್ತಕ್ಕಂಥ ಸೆಂಟ್ ಮೇರಿಸ್ ಇನ್ಕ್ಲೂಸಿವ್ ಕಾನ್ವೆಂಟ್ನಲ್ಲಿ 9, 10ಕ್ಕೆ ಹಾಜರಾತಿಯನ್ನು ಮಾಡ್ತಾರೆ, ದಾಖಲಾತಿಯನ್ನು ಮಾಡ್ತಾರೆ. ಆ ಕಾನ್ವೆಂಟು ಇವರಿಗೆ 9 ಮತ್ತು 10ನೇ ತರಗತಿಗಳಿಗೆ ದಾಖಲಾತಿ ಮಾಡ್ಕೊಂಡಿದ್ದಲ್ಲದೆ ಹಾಜರಾತಿಯನ್ನು ಕೊಡ್ತದೆ, ವರ್ಗಾವಣೆ ಪತ್ರವನ್ನು ಕೊಡ್ತದೆ, ಅಂಕಪಟ್ಟಿಯನ್ನು ಕೊಡ್ತದೆ. ನಿರಂತರವಾಗಿ ಇದು ನಡ್ಕೊಂಡು ಬರ್ತಾ ಇದೆ ಕಳೆದ 4-5 ವರ್ಷಗಳಿಂದ. ನಿನ್ನೆ ನಡೆದ ದುರ್ಘಟನೆಯಿಂದ ಬೆಳಕಿಗೆ ಬಂದಿರತಕ್ಕಂಥದ್ದು ಈ ಒಂದು ದೊಡ್ಡ ಜಾಲ. ಇವರಿಗೆ ಹೊರ ರಾಜ್ಯದಿಂದ ಮಕ್ಕಳುಗಳನ್ನ ತಂದು ಬಿಡುವಂತಹ ಜಾಲ ಯಾವುದು ಅನ್ನುವಂಥದ್ದು ರಾಜ್ಯ ಸರ್ಕಾರ ಇವತ್ತು ಪತ್ತೆ ಹಚ್ಚಬೇಕಾಗಿದೆ. ನಮಗೆ ತಿಳುವಳಿಕೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಈ ಶಾಲೆಗೆ 24 ಮಕ್ಕಳುಗಳನ್ನ ಕೊಟ್ಟಿದ್ದಾರಂತೆ. ಸಂಪೂರ್ಣ ರಾಜ್ಯಾದ್ಯಂತ 700-800ಕ್ಕೂ ಹೆಚ್ಚು ಮಕ್ಕಳನ್ನ ಒಂದು ಏಜೆನ್ಸಿಯವರು ಎಲ್ಲ ಇಂಥ ಶಾಲೆಗಳಿಗೆ ಸಪ್ಲೈ ಮಾಡುವಂತ ಒಂದು ಏಜೆನ್ಸಿಯನ್ನು ಇಟ್ಕೊಂಡಿದ್ದಾರಂತೆ. ನಾನು ನಿನ್ನೆ ಆಸ್ಪತ್ರೆಗೆ ನಮ್ಮ ಪದಾಧಿಕಾರಿಗಳೆಲ್ಲರೂ ಹೋಗಿ ಜಿಲ್ಲಾಸ್ಪತ್ರೆಗೆ ಹೋಗಿ ಮಕ್ಕಳುಗಳನ್ನ ಯೋಗಕ್ಷೇಮ ವಿಚಾರಿಸೋಣ ಅಂತ ಹೋಗಿದ್ವು. ಆ ಸಂದರ್ಭದಲ್ಲಿ ಆ ಶಾಲೆಯ ಸಿಬ್ಬಂದಿ ಹೇಳ್ತಾರೆ, ಎಲ್ಲಿಂದ ಬರ್ತವೆ ಈ ಮಕ್ಕಳು ನಿಮ್ಮ ಹತ್ರಕ್ಕೆ, ನಿಮ್ಮ ಶಾಲೆಗೆ ಸೇರ್ಕೊಳ್ಳಿಕ್ಕೆ ಅಂದ್ರೆ ಗೊತ್ತಿಲ್ಲ ಸರ್, ನಮ್ಗೊಂದು ಸಂಸ್ಥೆ ಅಲ್ಲ, ಎರಡೂ ಶಿಕ್ಷಣ ಸಂಸ್ಥೆಗಳು ಸೇರಿ ಈ ಹಗರಣವನ್ನ ಮಾಡ್ತಾ ಇದ್ದಾವೆ ತಾಲೂಕಿನಲ್ಲಿ. ಜೊತೆಗೆ ಆ ಏನು ಸೆಂಟ್ ಮೇರಿ ಶಾಲೆ ಅನ್ನುವಂಥದ್ದು ಗೋಕುಲ ವಿದ್ಯಾಸಂಸ್ಥೆ ಜೊತೆಗೆ ತಾಲೂಕಿನಲ್ಲಿ ಇರ್ತಕ್ಕಂಥ ಇನ್ಯಾವ ಶಾಲೆಗೆ ಈ ರೀತಿಯಲ್ಲಿ ನಕಲಿ ದಾಖಲಾತಿ, ನಕಲಿ ಹಾಜರಾತಿಗಳನ್ನ ಮಾಡಿಕೊಡ್ತಾ ಇದೆ ಅನ್ನತಕ್ಕಂಥದ್ದು BO ಕಚೇರಿಯಿಂದ ಬಹಿರಂಗ ಆಗ್ಬೇಕಾಗಿದೆ. ನಿಮಗೆ ಗೊತ್ತಿರಲಿ, ಪ್ರತಿಯೊಂದು ವೃತ್ತಕ್ಕೂ ಕೂಡ CRP ಅನ್ನುವಂಥ ಅಧಿಕಾರಿಗಳನ್ನ ಶಿಕ್ಷಣ ಇಲಾಖೆಯವರು ಮಾಡ್ಕೊಂಡಿರ್ತಾರೆ.
ಜೊತೆಗೆ CRP ಅನ್ನುವಂಥರ ಕರ್ತವ್ಯ ಏನು? ಪ್ರತಿ ಶಾಲೆಗೆ ಭೇಟಿ ನೀಡುವಂಥದ್ದು, ಮಕ್ಕಳ ಹಾಜರಾತಿಯನ್ನು ಪರಿಶೀಲನೆ ಮಾಡುವಂಥದ್ದು, ಯಾವ ಮಕ್ಕಳಿಗೆ ಹಾಜರಾತಿ ಕೊಟ್ಟಿದ್ದೀರಿ, ಯಾವ ಮಕ್ಕಳು ಇಲ್ಲಿ ಶಿಕ್ಷಣ ಕಲಿತಾ ಇದ್ದಾವೆ ಅನ್ನುವಂಥ ಪರಿಶೀಲನೆ ಮಾಡಬೇಕಾದದ್ದು CRP ಅವರ ಕರ್ತವ್ಯ. ಈ ಶಾಲೆಗೆ ಎಷ್ಟು ದಿನ, 4 ವರ್ಷ ಒಡಂಬಡಿಕೆ ಮಾಡ್ಕೊಂಡಿರ್ತೇವೆ, ಒಡಂಬಡಿಕೆ ಮುಗಿದ ನಂತರ ನಾವು ಕಳಿಸ್ಕೊಡ್ತೇವೆ ಅನ್ನುವಂಥ ಮಾಹಿತಿಯನ್ನ ಸಂಸ್ಥೆಯವರು ಕೊಡ್ತಾರೆ. ಇವತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರ್ತಕ್ಕಂಥ ಮಕ್ಕಳನ್ನ ನೋಡಿದ್ರೆ ನಿಜಕ್ಕೂ ಕೂಡ ಕರುಳು ಕಿತ್ತು ಬರ್ತದೆ. ಮಕ್ಕಳಿಗೆ ಕೇಶ ವಿನ್ಯಾಸ ಮಾಡಿಸಿಲ್ಲ, ಅದೆಷ್ಟು ತಿಂಗಳಾಗಿದೆಯೋ, ಒಂದು ಒಳ್ಳೆ ಬಟ್ಟೆಯನ್ನ ಕೊಟ್ಟಿಲ್ಲ. ನಿಮಗೆ ಗೊತ್ತಿದೆ, ಊಟಗಳನ್ನ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಮದುವೆ, ತಿಥಿ, ನೆರವಿ, ಬೀಗ್ರೂಟ ಈ ತರದ ಕಾರ್ಯಕ್ರಮಗಳಲ್ಲಿ ಉಳಿದಂತ ಊಟವನ್ನ ತೆಗೆದುಕೊಂಡು ಹೋಗಿ ಆ ಮಕ್ಕಳಿಗೆ ಉಣಬಡಿಸ್ತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಇದು. ಜೊತೆಗೆ ಅಲ್ಲಿ ನಿನ್ನೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂಥ ಸ್ಥಳೀಯ ಮಕ್ಕಳ ಪೋಷಕರು ನಮಗೆ ತಿಳಿಸಿದ್ದಾರೆ. ಅದನ್ನೆಲ್ಲ ನಾವು ಚಿತ್ರೀಕರಣ ದಾಖಲಾತಿಯನ್ನು ಕೂಡ ಮಾಡ್ಕೊಂಡಿದ್ದೇವೆ. ಒಂದು ಮಗುವಿನಿಂದ 2,000ರಿಂದ 3,000 ರೂಪಾಯಿ ಹಣವನ್ನ ತಿಂಗಳಿಗೆ ವಸತಿಗಾಗಿ ಕಲೆಕ್ಟ್ ಮಾಡಿದ್ದಾರೆ ಇವರು ಶಿಕ್ಷಣ ಸಂಸ್ಥೆಯವರು. ನಮ್ಮ ಆರೋಪ ಇಷ್ಟೇ, 1ರಿಂದ 8ನೇ ತರಗತಿ ಅನುಮತಿ ಇರುವಂತ ಶಾಲೆ SSLC ವರೆಗೂ ಮಕ್ಕಳನ್ನ ಓದಿಸ್ತಾ ಇದೆ ನಿರಂತರವಾಗಿ. ಈ ಶಾಲೆ 4ರಿಂದ 5 ಕೊಠಡಿಗಳನ್ನ ಅಷ್ಟೇ ಉಳ್ಕೊಂಡಿರ್ತ ಕೊಠಡಿಯಿಂದ ನಿರ್ಮಾಣ ಆಗಿರುವಂತ ಶಾಲೆ SSLC ವರೆಗೆ ಅನುಮತಿಯನ್ನ ಕೊಡ್ತಾರೆ. ನಿಮಗ್ ಗೊತ್ತಿರಲಿ, SSLC ಅಂದ್ರೆ ಪ್ರೌಢಶಾಲೆಗೆ ಅನುಮತಿ ಕೊಡ್ಬೇಕಂದ್ರೆ ಇಂತಿಷ್ಟು ಕಟ್ಟಡಗಳಿರ್ಬೇಕು ಅನ್ನುವಂತಹ ನಿಬಂಧನೆಗಳು ಸರ್ಕಾರದಲ್ಲಿದೆ. ಎಲ್ಲ ನಿಬಂಧನೆಗಳನ್ನ ಗಾಳಿಗೆ ತೂರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಇರ್ತಕ್ಕಂಥವ್ರು ಅವರ ಹಣದ ಆಮಿಷಕ್ಕೊಳಗಾಗಿ ಅವ್ರಿಗೆ ಒಂದು ಪ್ರಸ್ತಾವನೆಯನ್ನು ಅಂಗೀಕರಿಸಿ ಸರ್ಕಾರ ಕಳಿಸುವಂತ ಕೆಲಸವನ್ನ ಹಿಂದೆ ಮಾಡಿರ್ತಾರೆ. ಇವತ್ತು ಏನು ಒಳಪಡಿಸಿ ತಪ್ಪಿತಸ್ಥರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಗುರಿಪಡಿಸುವಂತ ತನಿಖೆ ಆಗಬೇಕು. ಜೊತೆಗೆ ಪ್ರಥಮವಾಗಿ ಈ ತನಿಖೆಗೆ ಏನು ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕರ್ತವ್ಯದಲ್ಲಿದ್ರೆ ತನಿಖೆ ದಿಕ್ಕನ್ನು ಬದಲಾಯಿಸುವಂತ ಒಂದು ಸಂದರ್ಭ ಇರ್ತದೆ. ಜೊತೆಗೆ ಸಾಕ್ಷಿಗಳನ್ನ ನಾಶ ಮಾಡುವಂತ ಸಂದರ್ಭ ಇರ್ತದೆ. ಅದರಿಂದಾಗಿ ತಕ್ಷಣ BO ಅನ್ನು ಅಮಾನತು ಮಾಡಬೇಕು. ಎರಡು ಶಿಕ್ಷಣ ಸಂಸ್ಥೆಗಳನ್ನ ಅಮಾನತಿನಲ್ಲಿಟ್ಟು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಶಾಲೆಗಳಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಮತ್ತೆ ಈಗ ನಡೀತಾ ಇರ್ತಕ್ಕಂಥ ಪರೀಕ್ಷೆಗಳಿಗೆ ಅನುವು ಮಾಡಿಕೊಡ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.